ಡಾಕ್ಟರೇಟ್ ಪದವಿ ಪಡೆದಂತಹ ಜಂಬಣ್ಣ ಹಸಮಕಲ್ ಅವರಿಗೆ ಸನ್ಮಾನಿಸಿ ಗೌರವಿಸುತ್ತಾ ಇದ್ದಾರೆ. ಅವರು ಮಾಲನ್ನು ಹಾಕುತ್ತಾ ಜಂಬಣ್ಣ ಹಸಮಕಲ್ ಅವರಿಗೆ, ಕಲಾವಿದರಿಗೆ ಗೌರವಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ
ತಾತನ ಆಶೀರ್ವಾದದಿಂದ, ಗ್ರಾಮದ ಎಲ್ಲ ದೇವರ ಆಶೀರ್ವಾದದಿಂದ ಆತನಿಗೆ ದೊರಕಲಿ ಅಂತ ನಾವು ಆಶಿಸಿ, ಈಗ ಅವರು ನಾಲ್ಕು ಮಾತುಗಳನ್ನು ಆಡಬೇಕೆಂದು.
ಅವತ್ತು ಮಂಜಮ್ಮ ಅಧ್ಯಕ್ಷ ಆಗಿ ಬಂದು ಸನ್ಮಾನ ಮಾಡಿ ಯಾದಗಿರಿ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ ಕೆಲವು ದಿನಗಳಲ್ಲಿ ಪದ್ಮಶ್ರೀ ಅವರು.
ಹಸಮಕಲ್ ಗ್ರಾಮದ ಎಲ್ಲ ಹಿರಿಯರು, ಮಧ್ಯಮದರು ಹಾಗೂ ಸಣ್ಣ ಮಕ್ಕಳಿಗೆ, ನಮ್ಮ ಊರಿನ ಈ ಜನ ಇಷ್ಟೆಲ್ಲ ಜನ ಸೇರಿರುವುದು ಏನೆಂದರೆ ನಮ್ಗೆ ಹೆಮ್ಮೆಯ ದಿನ. ಯಾಕಂದರೆ ನಮ್ಮ ಊರಲ್ಲಿ ಇವತ್ತು ಹೇಳ್ಬೇಕಂದ್ರೆ ಈ ತರ ಡಾಕ್ಟರೇಟ್ ಪದವಿ ಬಹಳ ಅಪರೂಪ, ಎಲ್ಲರಿಗೂ ಸಿಗಲ್ಲ. ಒಂದು ಒಳ್ಳೆ ಪದವಿ ಪಡ್ಕೋಬೇಕಂದ್ರೆ ಡಾಕ್ಟರೇಟ್ ಒಳ್ಳೆ ವಿದ್ಯೆ, ಅದ್ರದ್ದು ಗ್ರಂಥದಲ್ಲಿ ಓದ್ಬೇಕು. ಅವ್ರು ಮೂರ್ನಾಲ್ಕು ಸ್ಟಡಿ ಮಾಡಿದ್ರೆ ಅವಾಗ ವಿಶ್ವವಿದ್ಯಾಲಯ, ಯೂನಿವರ್ಸಿಟಿ ಒಂದು ಗ್ರಂಥದ ಮುಖಾಂತರ ಅವರಿಗೆ ಡಾಕ್ಟರೇಟ್ ಅಂತ ಕೊಡ್ತಾರೆ. ಇಲ್ಲಕಂದ್ರೆ ಒಳ್ಳೆಯ ಕಲಾವಿದರಿಗೆ, ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಕಲಾವಿದರಿಂದ ಡಾಕ್ಟರ್ ಅಂತ ಪಡೆದರು. ಅದೇ ತರ ಈಗ ನಮ್ಮ ಊರಿನ ಜಂಬಣ್ಣವರು ತಮ್ಮ ಹಗಲುವೇಷ ಕಲಾವಿದರಿಂದ ಇವತ್ತು ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ ಅಂತಂದ್ರೆ ನಮ್ಮ ಊರಿಗೆ ತುಂಬಾ ಹೆಮ್ಮೆಯಾದ ವಿಷಯ. ಯಾಕಂದ್ರೆ ಇದು ಇವತ್ತು ಜಂಬಣ್ಣ ಅಂತಾರೆ, ನಾಳೆ ಇನ್ನೇನಂತಾರೆ, ಡಾಕ್ಟರ್ ಜಂಬಣ್ಣ ಅಂತಾರೆ. ಅದು ಸಣ್ಣ ಗೌರವ ಅಲ್ಲ. ತಾಯಿ ಜಂಬಣ್ಣ ಅಂತ ಇದ್ವಿ. ಏನಾರ ಕರೆದ್ರೆ ಅವ್ರ ಹೆಸರು ಎದ್ರಾಗ ನೋಂದಣಿ ಮಾಡಿದ್ರೆ ಡಾಕ್ಟರ್ ಜಂಬಣ್ಣ ಅಂತಾನೆ ಕರೀತಾರೆ. ಅದಕ್ಕೆ ಬಹಳ ಮಹತ್ವ ಅದು. ಆ ತರ ಇವರಿಗೆ ಡಾಕ್ಟರೇಟ್ ಪಡೆದಕ್ಕೆ ನಮ್ಗೆ ತುಂಬಾ ತುಂಬಾ ಸಂತೋಷ ಆಗಿದೆ. ಅದಕ್ಕೆ ಮುಂದೆ ಇವರು ಇನ್ನೂ ಜೀವನದಲ್ಲಿ ಅಭಿವೃದ್ಧಿ ಆಗಲಿ, ಹಿರಿಯರ ಆಶೀರ್ವಾದದಿಂದ, ದೇವರ ಕೃಪೆಯಿಂದ ಇನ್ನೂ ಬೆಳೀಲಿ ಅಂತಂದು ನಾನು ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಗ್ರಾಮದ ಎಲ್ಲ ಹಿರಿಯರಿಗೂ ಹಾಗೂ ತಾಯಂದಿರಿಗೂ ನಮಸ್ಕರಿಸಿ, ಈ ಗ್ರಾಮದ ಜಂಬಣ್ಣ ಮತ್ತು ಶಿವಣ್ಣ ಅಂತ ನಾವು ಇಲ್ಲಿ ಕರಿತೀವಿ. ಆದ್ರೆ ನಮಗೆ ಬಹಳ ಹೆಮ್ಮೆ, ಬಹಳ ನಮಗೆ ಸಂತೋಷ ಆಗೈತಿ. ಅವರಿಗೆ ಬಂದ್ರೆ ನಮಗೆ ಬಂದಂಗ, ನಮಗೆ ಬಂದ್ರೆ ಅವ್ರಿಗೆ ಬಂದಂಗ. ಯಾಕಂದ್ರೆ ಡಾಕ್ಟರೇಟ್ ಅಂತಂದ್ರೆ ಹಂಗ ಅಲ್ಲ, ಅದು ಶ್ರಮ ಪಡಬೇಕು ಯಾವಾಗಲೂ. ಶರೀಫ್ ಸಾಹೇಬ್ರ ಸಂತೆ, ಅವ್ರಿಗೆ ಸಂತೆ ಡಾಕ್ಟರ್ ಪದವಿನಾಗೈತೆ. ಶರೀಫ್ PhD ಅವ್ರಿಗೆ ಡಾಕ್ಟರೇಟ್ ಆಗೈತೆ. ಆದ್ರೆ ನಮ್ಮೂರು ಬಹಳ ಮುಂದೈತೆ. ಯಾಕಂದ್ರೆ ಎಲ್ಲ ಕಲಾವಿದರು ಎಲ್ಲರೂ ನೀವೇ ನಮ್ಮನ್ನ ಮ್ಯಾಕ್ ಒಯ್ಯೋದು, ನಾವೆಲ್ಲ ಈ ಜಂಬಣ್ಣ ಮ್ಯಾಕ್ ಒಯ್ಯಿಲ್ಲ, ನಾವೆಲ್ಲರೂ ಕೂಡಿ ಅದನ್ನ ಮ್ಯಾಕ್ ಕಳಿಸಿವಿ ನಾವು, ನಮ್ಮನ್ನು ಕಳಿಸ್ತೇವೆ ನೀವು ಮುಂದೆ. ಯಾಕಂತ ನೀವೆಲ್ಲ ನಿಮ್ಮ ಆಶೀರ್ವಾದದಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಎರಡು ಮಾತನ್ನು ಮುಗಿಸ್ತಿದ್ದೇವೆ.
ಅನಿಸಿಕೆಗಳನ್ನು ತಿಳಿಸಬೇಕು.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳ ಆಶೀರ್ವಾದದಿಂದ ಹಗಲುವೇಷ ಕಲಾವಿದನಾಗಿ ಹುಟ್ಟುತ್ತಾ ನಾನು, ನನ್ನ ಹೆಸರು ಜಂಬಣ್ಣ, ನಮ್ಮ ತಂದೆ ಶಂಕರಪ್ಪ. ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಸುತ್ತಾಡುತ್ತಾ ನಮ್ಮ ಕಾಯಕವನ್ನ ನಿರಂತರವಾಗಿ ಕಾಯಕ ನಡೆಸುತ್ತಾ ಮತ್ತು ನಾಲ್ಕೈದು ಪಾತ್ರಗಳನ್ನು ಮಾಡಿ ಊರ ಸೇವೆ ಮಾಡಿ ಕಲೆ ಸೇವೆ ಮಾಡಿ ಅವರು ಕೊಟ್ಟಂತಹ ಧನಧಾನ್ಯ ಪ್ರಸಾದವನ್ನ ಸ್ವೀಕರಿಸುತ್ತಾ ಪರಂಪರೆಯಿಂದ ಹೀಗೆ ಬಂದಿದ್ದೀವಿ. ಆದರೆ ನಮ್ಮ ಕಲೆಯನ್ನ ಮೊದಲು ಯಾರು ಗುರುತಿಸಿಲ್ಲ. ಈಗಿನ ಕಾಲದಲ್ಲಿ ಎಲ್ಲ ನಮ್ಮ ಜನಪದ ಕಲಾವಿದರನ್ನು, ನಮ್ಮ ಹಗಲುವೇಷ ಜನಪದ ಎಲ್ಲ ಒಂದೇ, ಆದರೂ ನಮ್ಮನ್ನು ಗುರುತಿಸಿ ನಮಗೆ ಸನ್ಮಾನ ಪ್ರಶಸ್ತಿಗಳನ್ನು ಸಿಗ್ತಾ ಇದ್ದಾವೆ. ಆದರೆ ಇದು ಸಿಗೋದಕ್ಕೆ ಕಾರಣ ಊರಿನ ದೈವ ಬಲ, ಆಮೇಲೆ ನಮ್ಮ ಊರಿನ ಗ್ರಾಮದ ಕಾನ್ಸಾಬ್ ತಾತ ಮತ್ತು ನಮ್ಮ ಕೆರೆ ದುರ್ಗಾದೇವಿ ಮತ್ತು ಇನ್ನಿತರ ದೈವದ ಆಶೀರ್ವಾದ ನಮಗೆ ಬೇಕು.